ಎಣ್ಣೆನ ಬ್ಯಾನೇ ಮಾಡಬೇಕು ಮೇಡಮ್ ಹೇಳ್ಬೇಕಂದ್ರೆ.
ಸೊ ಸರ್ಕಾರದ ಪ್ರಕಾರನೂ ಇದು ಅವ್ರಿಗೆ ಅನುಕೂಲ ಆಗಲಿ ಅಂತಲೂ ಮಾಡಿರ್ಬೋದು.
ಕುಡಿದು ಅವ್ರಿಗೆ ಆಟೋ ಅಲ್ಲಿ ಹತ್ತೋ ಅಷ್ಟು ತಾಕತ್ತು ಇರಲ್ಲ.
But I am not really appreciating this thing, but this is not necessary as well.
Mainly ಬಾರ್ಗಳು ಅಷ್ಟೇ 10 ಗಂಟೆವರೆಗೂ, ಪಬ್ಗಳು ಅಷ್ಟೇ 10 ಗಂಟೆ ಒಳಗಡೆ ಕ್ಲೋಸ್ ಮಾಡಿದ್ರೆ ಒಳ್ಳೆಯದು ಅಂತ ಭಾವಿಸ್ತೀನಿ.
ಏನು ಮಾಮೂಲಿ ಜನ ಇನ್ನೂ ಹಾಳಾಗ್ಬೋದು ಅನಿಸುತ್ತೆ. ನಮಗೂ ಸ್ವಲ್ಪ ಬಾಡಿಗೆ ಸಿಗುತ್ತೆ ಅಷ್ಟೇ. ಬೇಡ ಅನಿಸುತ್ತೆ, ಸಾಕು. ಅದೇ ಅದೇ ಸೇಫ್ಟಿ, ಅದೇ ನೈಟ್ 1 ಗಂಟೆ ಗಂಟೆ ಮಾಡಿರೋದು ಸ್ವಲ್ಪ ಇದಾಗುತ್ತೆ, ಪ್ರಾಬ್ಲಮ್ ಆಗುತ್ತೆ. ಹೌದೌದು, ಬೇಡ ಬೇಡ ಅನಿಸುತ್ತೆ ಮೇಡಮ್.
1 ಗಂಟೆ 2 ಗಂಟೆ ತನಕ ನೈಟ್ ಅಲ್ಲ ಮೇಡಮ್, ನೈಟೆಲ್ಲ ಮಾಡಬಾರ್ದು ಮೇಡಮ್. ಡ್ರಿಂಕ್ ಕುಡ್ದ್ಬಿಟ್ಟು ಅಲ್ಲಿ ಇಲ್ಲಿ ಹೋಗ್ಬಿಟ್ಟು ಬಿದ್ದೋಯ್ತಾರೆ, ಸುಮ್ಮನೆ ಡ್ರಿಂಕರ್ ಪ್ರಾಬ್ಲಮ್ ಆಗ್ಬೋದು. ಡ್ರಿಂಕೆಲ್ಲ ಆ್ಯಕ್ಚುಲಿ ಮೇಡಮ್ ಎಣ್ಣೆನ ಬ್ಯಾನೇ ಮಾಡಬೇಕು ಮೇಡಮ್ ಹೇಳ್ಬೇಕಂದ್ರೆ. ಹೆಣ್ಮಕ್ಳು ಸೇಫ್ಟಿ ಮೇಡಮ್, ಹೆಣ್ಮಕ್ಳು ಸೇಫ್ಟಿ ಅನ್ನೋದು ಬೇಕೇ ಬೇಕಲ್ವ ಮೇಡಮ್. ಹೆಣ್ಮಕ್ಳು ಸೇಫ್ಟಿ ಹೆಂಗೆ ಅಂದರೆ, ಹೆಣ್ಮಕ್ಳನ್ನು ಕೂಡ ಆರಾಮಾಗಿದ್ರು ಗಂಡು ಮಕ್ಳು ಇರ್ತಾರೆ. ಹೆಣ್ಮಕ್ಳು ಮಾಡೋದ್ರೆ ತಾನೇ ಗಂಡು ಮಕ್ಳು ಮಾಡೋಕ್ಕಾಗೋದು. ಇನ್ನೇನು ಮೇಡಮ್, ಕುಡ್ದೇ ಇರ್ತಾರಾ? ಇಬ್ಬರು ಕುಡ್ದೇ ಕುಡಿತಾರೆ. ಗಂಡು ಮಕ್ಳು ತಗೊಂಡು ಹೆಣ್ಮಕ್ಳು ಕುಡಿತಾರಪ್ಪ. ಇವಾಗ ಪಬ್ಬಲ್ಲಿ ನೋಡ್ರೆ ಹೆಣ್ಮಕ್ಳು ಕಾಣಿಸೇ ಕಾಣಿಸ್ತಾರೆ. ಹೆಣ್ಮಕ್ಳು ಕುಡಿದ್ರೆ ಗಂಡು ಮಕ್ಳು ಇರ್ತಾರಾ? ಒಂದು ಕಡೆ ಕಡೆ ಇರ್ತಾನೆ ಮೇಡಮ್, ತುಗ್ಗು ತಟ್ಟಿಗೆ ತಕಡಿ ಅದೇ ಮೇಡಮ್.
ಬಟ್ ಆ್ಯಕ್ಚುಲಿ ಅದಿರಬಾರ್ದು ಅಂತ ನನ್ನ ಅಭಿಪ್ರಾಯ. Because ಅದಿರೋದ್ರಿಂದ ಆಕ್ಸಿಡೆಂಟ್ಸ್ಗಳಾಗ್ಬೋದು, ಮತ್ತು ಅದು ಆಗ್ಬೋದು. So safety point of view it is not okay ಅನ್ನೋ ಥರ ನಂಗೆ ಅನಿಸುತ್ತೆ, ನನ್ನ ಅಭಿಪ್ರಾಯ ಪ್ರಕಾರ.
ಈ ಹಿಂದೆ ಕೂಡ ಅಂದ್ರೆ ಸರ್ಕಾರ ಇದು ಟ್ಯಾಕ್ಸ್ ಜಾಸ್ತಿ ಆಗಲಿ ಅಂತ ಹೇಳಿ ಈ ರೀತಿ ಮಾಡ್ತಿದೆ ಅನ್ಸುತ್ತೆ, ಏನ್ ಅನ್ಸುತ್ತೆ?
ಅದು ಇರ್ಬೋದು. Because government change ಆಗಿದೆ, ಬಜೆಟ್ ಚೇಂಜ್ ಆಗಿದೆ. ಸೊ ಸರ್ಕಾರದ ಪ್ರಕಾರನೂ ಇದು ಅವ್ರಿಗೆ ಅನುಕೂಲ ಆಗಲಿ ಅಂತಲೂ ಮಾಡಿರ್ಬೋದು.
ಆ್ಯಕ್ಚುಲಿ ನೀವು ಕೊಡೋದು ಹೆಂಗಿರುತ್ತೆ ಅಂದರೆ, ಇವಾಗ ಎಲ್ಲರೂ ಒಂದೇ ಲಿಮಿಟಲ್ಲಿ ಕುಡಿಯಲ್ಲ, ಜಾಸ್ತಿನೂ ಕುಡಿತಾರೆ, ಕಮ್ಮಿನೂ ಕುಡಿತಾರೆ. ಜಾಸ್ತಿ ಕುಡಿದಾಗ ಒಂದು ಲೈಫ್ ಹಾಳಾಗುತ್ತೆ. ನಾವು ಆಲ್ಕೋಹಾಲಿಸಮ್ ತಪ್ಪು ಅಂತ ಹೇಳ್ತಾ ಇಲ್ಲ, ಬಟ್ ತಗೊಂಡಾಗ ಲಿಮಿಟಲ್ಲಿ ತಗೊಂಡ್ರೆ ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ತಾ ಇದ್ದೀನಿ. ಅದು ಲೈಕ್ ನಾರ್ಮಲ್ ಆಗಿ ಸೇಫ್ಟಿಗಿಂತ ಜಾಸ್ತಿ ಆಕ್ಸಿಡೆಂಟ್ಸ್ ಆಗೋದು ಜಾಸ್ತಿ ಇದೆ ಲೈಫಲ್ಲಿ. ಅದೊಂದು ಇವಾಗ ಅದನ್ನು ರಿಸ್ಟ್ರಿಕ್ಟ್ ಮಾಡೋದು ಒಳ್ಳೇದು ಅನಿಸ್ತಾ ಇದೆ ನನ್ನ ಪ್ರಕಾರ.
ಇದ್ರ ಬಗ್ಗೆ ಏನು ಹೇಳ್ತೀವಿ ಅಂದರೆ, ನಾವು ಮೊದಲು ಹೆಂಗಿತ್ತು ಹಂಗೆ ಇದ್ದರೆ ಒಳ್ಳೇದು ಅನಿಸುತ್ತೆ. ಜಾಸ್ತಿ ನೈಟು ಇಲ್ಲಿ ಬರೋಕ್ಕಾಗಲ್ಲ, ಟ್ರಾಫಿಕ್ ಜಾಮು, ಆಮೇಲೆ ಕುಡಿದು ಅಲ್ಲಲ್ಲಿ ಬಿದ್ದೋಗಿರ್ತಾರೆ. ತುಂಬ ಲೇಡೀಸ್ಗಳಿಗೂ ನೋಡಿದ್ದೀನಿ ನಾನು, ಇಲ್ಲೇ ಡೌನಲ್ಲಿ ನೋಡಿದ್ದೀನಿ ತುಂಬ ಲೇಡೀಸ್ಗಳಿಗೆ ಕುಡಿದು ಅವ್ರಿಗೆ ಆಟೋ ಅಲ್ಲಿ ಹತ್ತೋ ಅಷ್ಟು ತಾಕತ್ತು ಇರಲ್ಲ. ಅದಕ್ಕೆ ದಯವಿಟ್ಟು ಏನು ಆಗುತ್ತೆ ಸವಲತ್ತು ಅದು ಮಾಡಬೇಕು. ಈ ಸ್ಟಾರ್ಟ್ ಮಾಡ್ತಾರೇನು ಮೇಡಮ್, ನಾವು ಎಷ್ಟೋ ಸಲ ನಾವು ಕೈಯಿಂದ ಹಿಡಿದು ಆಟೋಲ್ಲಿ ಕೂರಿಸಿದ್ದೀವಿ, ಆಟೋಲ್ಲಿ ವಾಂತಿನೂ ಮಾಡ್ಕೊತಾರೆ ಒಂದೊಂದು ಸತಿ. ಮನೆ ಹತ್ರ ಕರ್ಕೊಂಡೋಗಿ ಬಿಡಿ ಅಂತಾರೆ. ಏನೋ ಹೆಚ್ಚು ಕಡಿಮೆ ಆದರೆ ಯಾರು ಜವಾಬ್ದಾರು?
ಅದಕ್ಕೆ ದಯವಿಟ್ಟು ನಮ್ಮ ಕಡೆಯಿಂದ ಮನವಿ ಏನಂದರೆ, ಇದಕ್ಕೆ ಒಂದು ಟೈಮ್ ಫಿಕ್ಸ್ ಮಾಡಿ.
But I don't think like in city of Bangalore, like some kind of like situations happening, crime and all is always happening. So I don't think it will be safe for girls. So what used to happen, that used to happen.
Social life. So what would
Yes, and some kind of crime is also happening. So I don't think so this is that much necessary. But I'm getting it from you only. I also kind of like currently don't know.
yeah, what would you like to tell to the government about this?
No, no, this should be a ban, and I'm like not from I'm actually not from Bangalore and all, but I am not really appreciating this thing. But this is not necessary as well. <laughs>
Okay.
ಹೌದು, ಲೇಡೀಸ್ಗಳು ಕುಡಿದು ಓಡಾಡೋದು ಲೇಡೀಸ್ಗಳು ಕೂಡ ಇದೆ. ಈಗಿನ ಕಾಲದಲ್ಲಿ PGಗಳೆಲ್ಲ ಲೇಡೀಸ್ಗಳೆಲ್ಲ ಇರ್ತಾರೆ. ಸೊ PG ಹುಡುಗಿರಿಗೆಲ್ಲ ಅದು ಸ್ವಲ್ಪ ಕಂಡೀಷನ್ ಮಾಡಿದ್ರೆ ಒಳ್ಳೆಯದು. ಅವ್ರ ಕಡೆಯಿಂದ ಈಗ ಇಲ್ಲಿರೋ ಬ್ಯಾಂಗ್ಳೂರ್ಸ್ ಲೇಡೀಸ್ಗೂ ಪ್ರಾಬ್ಲಮ್ ಆಗುತ್ತೆ. ಈಗ ನಾವೇನು ಅವ್ರು ಹುಡುಗಿರು ಓಡಾಡ್ತಾರಲ್ಲ ಅಂದ್ಬಿಟ್ಟು ನಾವು ಒಂದು 10 o'clockವರೆಗೂ ವರ್ಕ್ ಮಾಡಿಬಿಟ್ಟು ನಾವು ಹೋಗ್ತೀವಿ. ಬಟ್ ನಮ್ಗಳಿಗೂ ಲೇಡೀಸ್ಗಳಿಗೆ ಸೇಫ್ ಇರಲ್ಲ. ಇಬ್ಬರು ಮೂರು ಮಾಡೋ ಕೆಲಸಕ್ಕೆ ಎಲ್ರಿಗೂ ಪ್ರಾಬ್ಲಮ್ ಆಗುತ್ತೆ. ಸೊ ಮೇಯ್ನ್ಲಿ ಬಾರ್ಗಳು ಅಷ್ಟೇ 10 ಗಂಟೆವರೆಗೂ, ಪಬ್ಗಳು ಅಷ್ಟೇ 10 ಗಂಟೆ ಒಳಗಡೆ ಕ್ಲೋಸ್ ಮಾಡಿದ್ರೆ ಒಳ್ಳೆಯದು ಅಂತ ಭಾವಿಸ್ತೀನಿ.
Okay, ನಿಮ್ಮ ಹೆಸರು?
ಆ್ಯಕ್ಚುಲಿ ಬೇಡ. ಆ್ಯಕ್ಚುಲಿ ಒಳ್ಳೆ ಅದು ಸೇಫ್ಟಿ ವೈಸ್ ನೋಡೋದಾದರೂ ಅಷ್ಟೇ, ವರ್ಕ್ ರಿಲೇಟೆಡ್ ಆಗಿಂದರೆ ಓಕೆ ಫೈನ್. ಬಟ್ ಆ ಥರ ವೈನ್ಸ್ ಎಲ್ಲ ಅಷ್ಟೊತ್ತವರೆಗೂ ಇಟ್ಕೊಂಡ್ರೆ ಅಷ್ಟು ಒಳ್ಳೆಯದಲ್ಲ.
ಇಲ್ಲ, ಖಂಡಿತ ಇದು ಸೇಫ್ಟಿ ಏನಲ್ಲ.
ಹಾ.
ಸುಮ್ಮನೆ ಡ್ರೈವಿಂಗ್ ಕೂಡ ಎಲ್ಲ ಮಾಡೋದ್ರಿಂದ ತುಂಬ ಆಕ್ಸಿಡೆಂಟ್ಸ್ ಎಲ್ಲ ನೋಡ್ತಾ ಇದ್ದೀವಿ. ಸುಮ್ಮನೆ ಪ್ರಾಬ್ಲಮ್ ಅದು.
ಹಾ.
ಸೊ ಅದು ಅವಾಯ್ಡ್ ಮಾಡೋದೇ ಒಳ್ಳೇದು ಅನ್ಸುತ್ತೆ.
ಓಕೆ, ಸರ್ಕಾರ ಒಂದು ತೆರಿಗೆಯನ್ನ ಪಡೆಯೋದಕ್ಕೋಸ್ಕರ ಈ ರೀತಿ ಮಾಡ್ತಾ ಇದೆ ಅನ್ಸುತ್ತಾ ಅಥವಾ ಏನು ಅನ್ಸುತ್ತೆ ನಿಮ್ಗೆ?
ಅದ್ರ ಬಗ್ಗೆ ಅಷ್ಟು ಐಡಿಯಾ ಇಲ್ಲ, ಬಟ್ ಇದು correctly is not wrong it's.
Okay, youngsters ಕೂಡ ಜಾಸ್ತಿ ಇದಕ್ಕೆ ಅಡಿಕ್ಟ್ ಆಗ್ತಾರೆ.
ಹೌದೌದು.
ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಿ? ಇತ್ತೀಚಿನ ನೈಟ್ ಲೈಫ್ ಬಗ್ಗೆ ಬೆಂಗಳೂರಲ್ಲಿ ಸ್ಟಾರ್ಟ್ ಆದ್ರೆ ಏನೆಲ್ಲ ಪರಿಸ್ಥಿತಿಗಳಾಗ್ಬೋದು?
ಸೇಫ್ಟಿ ಕಡಿಮೆ ಆಗುತ್ತೆ. ಬ್ಯಾಡ್ ನ್ಯೂಸಸ್ ಮೊದಲೇ ಆಲ್ರೆಡಿ ತುಂಬ ನೋಡ್ತಾ ಇದ್ದೀವಿ. ಗರ್ಲ್ಸ್ ಅದೆಲ್ಲ ಪ್ರಾಬ್ಲಮ್ ಜಾಸ್ತಿ ಆಗುತ್ತೆ ಅನ್ಸುತ್ತೆ.
ಸೆಕ್ಷುವಲ್ ಹರಾಸ್ಮೆಂಟ್.